ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವಾಗ ನಾನು, ಸೂರಿ, ಮಾವ ಮೂರು ಜನನು ಕುತ್ಕೊಂಡು ಹಳೇ ಫೋಟೋಸ್ ಎಲ್ಲ ನೋಡ್ತಾ ಇದ್ದೀವಿ. ತುಂಬ ಬೇಜಾರಾಗ್ತಾ ಇತ್ತು. ಮಳೆ ಬೇರೆ ಬರ್ತಾ ಇದೆ ಆಚೆ ಕಡೆ ಜೋರಾಗೆ.
ಟೈಮ್ ಪಾಸ್ಗೆ ಟೈಮ್
ಹಾಂ
ಟೈಮ್ ಪಾಸ್.
ಪಾಸ್ಗೆ
ಹಾಂ ಕರೆಕ್ಟು. ಟೈಮ್ ಪಾಸಿಗೆ ಫೋನ್ನ ನೋಡ್ಕೊಂಡು ಕೂತಿದ್ದೀವಿ, ಅಂದರೆ ಫೋಟೋಗಳು ನೋಡ್ಕೊಂಡು ಕೂತಿದ್ದೀವಿ.
ಇದೆಲ್ಲ ಕುಂಡಿಸಿದೆ. ಹಾಂ, ನಮ್ಮ ಮನೇಲಿ ಸೀಟ್
ಚೆನ್ನಾಗೈತೆ ರೀ ಫೋಟೋ ಇದು. ಸಿ ಇದು ಮಿತುಗೆ ಆರು ತಿಂಗಳು ಪ್ರೆಗ್ನೆಂಟು ನಾನು ಅವಾಗ.
ಹ್ಞೂ
ಇದು ಈ ಇಲ್ಲೇ ಐತೆ ನೋಡು, ಸೀರೆ ಉಟ್ಟಿದ್ದೀನಿ ಅದು.
ಇದಲ್ಲ, ಇದನ್ನು ಕುಂಡಿಸಿದ್ದೆ ಎಲ್ಲ ಹೇಳು. ಇದನ್ನು ಕುಂಡಿಸಿದ್ದೆ ಎಲ್ಲ ಹೇಳು.
ಹಳೆ ಮನೇಲಿ ರೀ, ಇಲ್ಲೇ ಪ್ರೆಗ್ನೆಂಟ್ ಕಾಣಿಸ್ತಾ ಇಲ್ವಾ?
ಹ್ಞೂ
ಹಳೆ ಫೋಟೋಗಳೆಲ್ಲ ನೋಡ್ಕೊಂಡು ಕೂತಿದ್ದೀವಿ.
ಹೌದು, ನಮ್ಮ ಅಜ್ಜಿ ಅವಳು ನೋಡಲಿ.
ಹ್ಞೂ
ದೇವಮ್ಮ ದೇವಮ್ಮ ಅವಳು.
ನೀವು
ದೇವಮ್ಮನೇ ತಕೊಂಡೋಗಿದ್ದೆ ಕೋಟಿಲಿಂಗೇಶ್ವರಕ್ಕೆ,
ಹ್ಞೂ,
ದೇವಸ್ಥಾನಕ್ಕೆ ತಕೊಂಡೋಗಿದ್ದೆ ಕೋಟಿಲಿಂಗೇಶ್ವರಕ್ಕೆ.
ಅವಾಗ ಫೋಟೋಗಳೆಲ್ಲ ಇತ್ತಲ್ಲ, ಅದನ್ನೆಲ್ಲ ನೋಡ್ಕೊಂಡು ಕೂತಿದ್ದೀವಿ. ಅಂದರೆ ಒಂಥರ ನೆನ್ಪು ಬರುತ್ತಲ್ವ, ಹಳೆ ನೆನಪುಗಳೆಲ್ಲ ಬರುತ್ತೆ ನೋಡ್ತಾ ಇದ್ರೆ.
ಇದು ನೋಡು, ಅವಳ ಜಿಜ್ಜು ನೋಡ್ದಂಗೆ ಆಯ್ತದೆ.
ನೋಡಿ
ಹಾಂ
ಇದು ನೋಡು, ಅವಳ ಜಿಜ್ಜು ಜಿಜ್ಜು ನೋಡ್ದಂಗೆ ಆಯ್ತದೆ.
ತೋರ್ಸು, ಇಲ್ಲಿ ತೋರ್ಸು,
ಇದು ನೋಡು,
ಓ
ಇಲ್ಲಿ ತೋರ್ಸ್ರಿ.
ಎಲ್ಲ ಇದು
ಹೆಂಗಿದೀನಿ ನಾನೇ ಅಂತ ನಂಬಕ್ಕಾಗಲ್ಲ.
ಆ ದೀಪು ಹಿಂಗ
ಹತ್ರದಲ್ಲಿ ತೋರ್ಸು, ಹತ್ರದಲ್ಲಿ ತೋರ್ಸು.
ಹಿಂಗ ಇರೋದು.
ಹ್ಞೂ, ಒಂಬತ್ತು ತಿಂಗಳು ಪ್ರೆಗ್ನೆಂಟು, ಮೀತು ಪ್ರೆಗ್ನೆಂಟ್ ಅದು ಅದು
ಹೆಂಗಳು ನೋಡು, ಅವಳ ಕರಿ ಹೆಗ್ಣೆ ಇದ್ದಂಗೆ ಅವಳೆ.
ಏ ಅಂದ್ರೂ ಮಿತು ಪ್ರೆಗ್ನೆಂಟಲ್ಲಿ ತುಂಬ ಅಂದರೆ ತುಂಬ ಬ್ಲ್ಯಾಕ್ ಆಗಿಬಿಟ್ಟಿದ್ದೆ, ತುಂಬ ಬ್ಲ್ಯಾಕ್ ಆಗಿಬಿಟ್ಟಿದ್ದೆ.
ಕರೆಕ್ಟಾಗಿ ನೋಡಿದೆ, ಇದೇ ನನ್ನ ಮಗ ಹುಟ್ಟವನು.
ನೋಡಿ ಎಷ್ಟು ಚೆನ್ನಾಗಿ ಹುಟ್ಟಿದ್ದಾನೆ ನನ್ನ ಮಗ. ತೋರಿಸ್ರಿ ಅದು ಫೋಟೋ.
ನನ್ನ ಮಗ
ಹಿಂಗೆ ತಿರುಗಿಸು,
ತಿರುಸ್ಲಾ?
ತಿರುಗಿಸ್ರಿ.
ಅಲ್ಲಿ ಬ್ರೇಕ್ನೆಸ್ ಕಾಣಲ್ಲ ಕಣೋ, ಮೊಬೈಲ್ಗೂ ಮೊಬೈಲ್ಗೂ ನೀನು ಏನೇ ಮಾಡಿದ್ರು ಕಾಣಲ್ಲ ಅವು.
ಇಲ್ಲಿ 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 ಈ ಫೋಟೋ ತೋರಿಸು, ಈ ಫೋಟೋ ತೋರಿಸು, ಹಂಗೆ ತೋರಿಸು, ಝೂಮ್ ಏನು ಮಾಡಬೇಡ, ಹಂಗೆ ತೋರಿಸು. ಜಾಸ್ತಿ ನೆನಪಾಗುತ್ತೆ, ನೋಡಿದಾಗೆಲ್ಲ ನೆನಪಾಗ್ತಾ ಇರುತ್ತೆ.
ಹೆಂಗ ನೋಡವ, ಏಯ್ ಹೆಂಗ ನೋಡವಳೆ
ಹ್ಞೂ ಹ್ಞೂ
ಅವಳೆ ಬೊಂಬೆ ಇಕ್ಕಲ್ವ ಹಂಗೆ ಹಂಗಂಗವನೆ.
ನಿನ್ನೆ ಸೂರಿ ಇರಲಿಲ್ಲ ಅಂತ ಏನೂ ಸ್ನ್ಯಾಕ್ಸ್ ಮಾಡಲಿಲ್ಲ. ಇವತ್ತು ಸೂರಿ ಐತೆ, ಆದರೆ ಸ್ನ್ಯಾಕ್ಸ್ ಮಾಡಬೇಕಂತ ಅಂದರೆ ಇಂಟ್ರೆಸ್ಟೇ ಇಲ್ಲ ಅಲ್ವಾ ಮಾವ?
ಹ್ಞೂ
ನೆನ್ನೆ ಹೇಳ್ತಿದ್ದೆ ವಿಡಿಯೋದಲ್ಲಿ,
ಹಾಂ
ಸೂರಿ ಇದ್ದಿದ್ರೆ ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ಬೋದಾಗಿತ್ತು ಅಂತ ಹೇಳ್ತಿದ್ದೆ ವಿಡಿಯೋದಲ್ಲಿ.
ಹ್ಞೂ
ಇವತ್ತು ಸೂರಿ ಜೊತೆಲೇ ಐತೆ, ಆದರೆ ಏನು ಸ್ನ್ಯಾಕ್ಸ್ ಮಾಡಬೇಕು ಅಂತಲೇ ಅನ್ನಿಸ್ತಾ ಇಲ್ಲ ಇವತ್ತು. ಎಷ್ಟು ರಿಂಗ್ ಲೈಟ್ ಆಗೋಯ್ತು ನಂದಂತೂ. ಎಲ್ಲ ಕಿತ್ತಾಕೋದು, ಹಿಂಗೆ ಸೂರಿ ಕೈಲಿ ಕೊಟ್ಟು ರೆಡಿ ಮಾಡಿಸೋದು, ಇದೇ ಆಯಿತು ನಂದು ಯಾವಾಗ್ಲೂ. ಎಷ್ಟು ರಿಂಗ್ ಲೈಟ್ ಹಾಳು ಮಾಡಿದ್ದೀನೋ ಗೊತ್ತಿಲ್ಲ. ತುಂಬ ರಿಂಗ್ ರಿಂಗ್ ಲೈಟೆಲ್ಲ ತರಿಸ್ಕೊಂಡು ಹಿಂಗೆ ಒಂದು ಸ್ವಲ್ಪ ಹಿಂಗೆ ತಿರ್ಗಿಸಂಗಿಲ್ಲ, ಅದು ಆಲ್ರೆಡಿ ಮುರಿದೇ ಹೋಗ್ಬಿಡುತ್ತೆ.
ಸ್ವಲ್ಪ ಚೆನ್ನಾಗಿರೋದು ಕಾಸ್ಟ್ಲಿದು ಇಸ್ಕೋಬೇಕು, ಮುರಿದೇ ಇರೋ ಅಂಥದ್ದು ನೋಡಿ ಇಸ್ಕೊಬೇಕು. ನೆಕ್ಸ್ಟ್ ಟೈಮ್ ಇಸ್ಕೊಂಡ್ರೆ ಆ ಥರ ಇಸ್ಕೋಬೇಕು. ಇವಾಗ ಇರೋದ್ರಲ್ಲೇ ಮೇಂಟೈನ್ ಮಾಡಬೇಕು. ಈಗ ಬಜೆಟು ಸ್ವಲ್ಪ ಕಮ್ಮಿ ಇದೆ, ಅದಕ್ಕೋಸ್ಕರ. ನೋಡಿ ರೆಡಿ ಮಾಡ್ತಾ ಇದ್ದಾರೆ ರಿಂಗ್ ಲೈಟ್ ಸೂರಿ. ನಮ್ಮ ಮಾವ ಅಂತೂ ಆ ಕಡೆ ಕುತ್ಕೊಂಬಿಟ್ಟವ್ರೆ. ಬಾರ್ಲಾ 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 ಅಂತ ಕರೀತವ್ರೆ ಸೂರಿನ.
ಹ್ಞೂ, ಬರಲ್ಲ ಅಂತಾನೆ.
ಹಾಂ, ಎಲ್ಲಿಗೆ ಎಲ್ಗೋಗ್ಬೇಕು ಈ ಥಂಡೀಲಿ?
ಎಲ್ಲೋ ಅಂಗಡಿಗೆ ಹೋಗಕ್ಕೆ.
ವೆದರ್ ನೋಡಿ ಹೆಂಗಿದೆ ಅಂತ. ವೆದರೇ ಚೆನ್ನಾಗಿಲ್ಲ ಇವತ್ತು. ಫುಲ್ಲು ಮಳೆ ಹುಯ್ದಿದೆ ಇವತ್ತೆಲ್ಲ, ಸಿಕ್ಕಾಪಟ್ಟೆ ಮಳೆ ಹುಯ್ತು. ಮತ್ತು ಮಧ್ಯಾಹ್ನದಿಂದ ಅಂತೂ ನಾವಂತೂ ಒಂದು ಎದ್ದಿದ್ದೆ ಒಂದು ಐದು ಗಂಟೆಗೇನೋ ಎದ್ದಿದ್ದೀವಿ, ಮಧ್ಯಾಹ್ನ ಹೋಗಿ ಮಲಿಕೊಂಡು ಅಲ್ವಾ ಸೂರಿ? ಐದು ಗಂಟೆನಾ ನಾಲ್ಕು ಗಂಟೆನಾ ಎದ್ದಿದ್ದು?
ನಾಲ್ಕು ಗಂಟೆ.
ನಾಲ್ಕು ಗಂಟೆಗೆ.
ಹ್ಞೂ.
ನಾಲ್ಕು ಗಂಟೆಗೆ ಎದ್ದು ಬಂದು ಆಚೆ ಕಡೆಗೆ ಒಂದು ಗಂಟೆ ಮಲಿಕೊಂಡಿದ್ದು. ಚಳಿ, ಮಳೆ, ಯಪ್ಪ ಬಿಸಿ ಬಿಸಿ ಏನಾದರೂ ಮಾಡ್ಕೊಂಡು ತಿನ್ನೋಣ ಅನಿಸುತ್ತೆ. ಇಂಟ್ರೆಸ್ಟೇ ಇಲ್ಲ ಮಾಡ್ಕೊಂಡು ತಿನ್ನೋಣ ಅಂತ ಅಂದರೆ. ಇನ್ನು ಆ ಕಡೆಯಿಂದ ನಮ್ಮಮ್ಮ ಬಂತು. ಏನಮ್ಮ, ಏನು ಸಮಾಚಾರ? ಏನೇನೋ ಸರ್ಕಸ್ ಮಾಡ್ತಾ ಐತೆ ಸೂರಿ. ಸರ್ಕಸ್ ಹೆಂಗೆ ಮಾಡ್ತಾ ಇದ್ದಾರೆ ಅಂದರೆ ಇವಾಗ ಸರಿ ಮಾಡ್ತಾ ಇದ್ದಾರೆ, ತಿರುಗಿಸಿ ಹೆಂಗೋ ಒಂದು ಸ್ವಲ್ಪ ದಿನ ಮೇಂಟೈನ್ ಮಾಡಬೇಕು ನಾನು ಚೆನ್ನಾಗಿ. ಅನ್ಕೊಂತ ಸೂರಿ? ಹಾಂ, ಅನ್ಕೋತಾ? ಫೈನಲಿ ನನ್ನ ರಿಂಗ್ ಲೈಟು ರೆಡಿ ಮಾಡಿಕೊಟ್ರು ಸೂರಿ. ನೋಡಿ ಎಲ್ಲ ಮುರಿದಿಟ್ಟಿದ್ದೆ, ರೆಡಿ ಮಾಡಿಕೊಟ್ರು ಅಂತೂ ಇಂತೂ. ಇವಾಗ ಸೂರಿ ನಾನು ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಿಂದೆ ನಮ್ಮ ಮಾವ ಬರ್ತಾ ಇದ್ದಾರೆ. ಇಲ್ಲಿ ರೋಡ್ ಅಲ್ವಾ, ಅದಕ್ಕೆ ಸ್ವಲ್ಪ ಕತ್ಲೆ ಜಾಸ್ತಿ, ನೀವೇ ಅಡ್ಜಸ್ಟ್ ಮಾಡ್ಕೊಬೇಕು. ಮನೇಲಿ ಕುತ್ಕೊಂಡು ಕುತ್ಕೊಂಡು ಬೇಜಾರಾಯಿತು. ಅದೇ ಟೈಮ್ಗೆ ಅಮ್ಮ ಬೇರೆ ಫೋನ್ ಮಾಡಿದರು, ಇಲ್ಲೇ ಬಂದು ಊಟ ಮಾಡ್ಕೊಂಡು ಹೋಗಿ ಅಂತ ಅಂದ್ಬಿಟ್ಟು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು, ಸೂರಿ, ಮಾವ ಮೂರು ಜನನೂ ಕೂಡ ಹೋಗ್ತಾ ಇದ್ದೀವಿ. ಇನ್ನು ಮಕ್ಕಳು ಊರಿಗೆ ಹೋಗಿದ್ರಲ್ಲ, ತಮಿಳ್ನಾಡಿಗೆ ಹೋಗಿದ್ದಾರೆ.
ಪದಮ್ಮನ ಜೊತೆ. ಹಾಗಾಗಿ ನಾವು ಮೂರು ಜನ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ.
ಇವಾಗ ಬಂದು ಕುತ್ಕೊಂಡಿದ್ದೀವಿ. ನಾನು, ಸೂರಿ, ಮಾವ ಮತ್ತು ಅಮ್ಮನೂ ಕೂಡ ಅಡುಗೆ ಮಾಡಿಬಿಟ್ಟು ಬಂದು ಕುತ್ಕೊಂಡಿದ್ದಾರೆ. ಟಿ ವಿನ ನೋಡ್ತಾ ಇದ್ದರು ಎಲ್ಲರೂ ಕೂಡ. ಇವಾಗ ಊಟ ಮಾಡಬೇಕು. ಬಾಳೆ ಎಲೆಯಲ್ಲಿ ಊಟ ಮಾಡೋದಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಬಾಳೆ ಎಲೆ ಇತ್ತಲ್ಲ ಅಂತ ಅಂದ್ಬಿಟ್ಟು ಬಾಳೆ ಎಲೆ ಹಾಕ್ಕೊಂಡು ಸೂರ್ಯ ಕಡೆ ನಾನು ಈ ಕಡೆ ಇಬ್ಬರು ಒಂದೇ ಎಲೆಯಲ್ಲಿ ಊಟ ಮಾಡ್ತಾ ಇದ್ದೀವಿ. ನೋಡಿ, ಒಬ್ಬಟ್ಟಿಗೆ ತುಪ್ಪ ಹಾಕ್ಕೊಂಡು ವಡೆ ಇತ್ತು, ಹಾಗೆ ವಡೆನೂ ಕೂಡ ಇಟ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಮತ್ತು ಹಾಗೆ ಪಕ್ಕದಲ್ಲಿ ಮಾವನೂ ಕೂಡ ಕೂತ್ಕೊಂಡಿದ್ರು, ಅವ್ರಿಗೂ ಕೂಡ ಒಬ್ಬಟ್ಟು ಹಾಕ್ಕೊಟ್ಟು ಹಾಗೆ ಕಾಳುಗೊಜ್ಜು ಮತ್ತು ಒಬ್ಬಟ್ಟು ಸಾರು ಎಲ್ಲನೂ ಕೂಡ ಇತ್ತು. ನಾನು ವಿಡಿಯೋ ಇದು ಎಡಿಟ್ ಮಾಡಿ ಹಾಕೋದಕ್ಕೆ ಆಗಲಿಲ್ಲ, ಟೈಮೇ ಸಿಕ್ಕಲಿಲ್ಲ. ಮತ್ತು ಈ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಬಿಟ್ಟು ಇವತ್ತು ಎಡಿಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನೆಕ್ಸ್ಟ್ ಇಯರ್ಗೆ ಮೆಮೊರೇಬಲ್ ಆಗಿರುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. Because ನಾನು ಆಫೀಸ್ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ ಇವಾಗ ಪ್ರೆಸೆಂಟು. ನೋಡಿ, ಆಫೀಸಲ್ಲಿ ಎಷ್ಟು ಜನ ಇದ್ದಾರೆ, ಎಲ್ಲ ಅವ್ರವ್ರ ಕೆಲಸ ಮಾಡ್ತಾಯಿದ್ದಾರೆ ಇವತ್ತು. ಹಾಗಾಗಿ ನನಗೆ ವಿಡಿಯೋ ಎಡಿಟೇ ಮಾಡೋದಕ್ಕಾಗಲಿಲ್ಲ. ಇನ್ನು ಈ ಕಡೆ ನನ್ನ ಫ್ರೆಂಡು ಕೂಡ ಮಲ್ಕೊಂಡಿದ್ದಾಳೆ, ನೋಡಿ ತೋರಿಸ್ತಾ ಇದ್ದೀನಿ. ಅವಳು ಹಾಯ್ ಮಾಡ್ತಾ ಇದ್ದಾಳೆ, ಹಾಯ್ ಮಾಡಿ ಎಲ್ಲರೂ ಕೂಡ. ಹಾಗೇ ಕುತ್ಕೊಂಡಿದ್ನಲ್ಲ, ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ, ಮಲಿಕೊಂಡಿದ್ದಾಳೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಇದೆಲ್ಲ ಮುಗಿಸ್ಕೊಂಡು ನಾನು ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೆ. ಫುಲ್ಲು ಖಾಲಿ ಹೊಡಿತಾ ಇತ್ತು. ಅಂದರೆ ಈ ಕಡೆಯಿಂದ ಹೋಗ್ಬೇಕಾದ್ರೆ ಫುಲ್ ಖಾಲಿ ಹೊಡಿತಾ ಇತ್ತು, ಮತ್ತು ಆ ಕಡೆಯಿಂದ ಬರ್ಬೇಕಾದ್ರೆ ಫುಲ್ಲು ರಶ್ ಇತ್ತು ಹೇಳಬೇಕು ಅಂತಂದರೆ. ಬಟ್ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಈ ಕಡೆಯಿಂದ ಹೋಗಬೇಕಾದ್ರೆ ಫ್ರೀಯಾಗಿದ್ನಲ್ಲ ಅಂತ ಅಂದ್ಬಿಟ್ಟು ಹಾಗೆ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಮಾರ್ನಿಂಗ್ ಬರಬೇಕಾದ್ರೆ ತುಂಬ ರಶ್ ಇತ್ತು, ಅದನ್ನು ವಿಡಿಯೋ ಕ್ಯಾಚ್ ಮಾಡೋದಕ್ಕಾಗಲಿಲ್ಲ. ಇವಾಗ ಹೋಗ್ಬೇಕಾದ್ರೆ ಸ್ವಲ್ಪ ಫ್ರೀಯಾಗಿದ್ನಲ್ಲ ಅಂತ ಅಂದ್ಬಿಟ್ಟು ನಿಮಗೆ ಮೆಟ್ರೋ ಸ್ಟೇಷನ್ನು ತೋರಿಸ್ತಾ ಇದ್ದೀನಿ. ಮತ್ತು ಇವಾಗ ಮೆಟ್ರೋ ಬರ್ತಾ ಇದೆ, ಹತ್ಕೊಬೇಕು. ಇವಾಗ ಹತ್ಕೊಂಡು ಹಾಗೆ ಸೀಟ್ ಇತ್ತಲ್ಲ ಅಂತ ಅಂದ್ಬಿಟ್ಟು ಹಾಗೆ ಕುತ್ಕೊಂಡೆ. ಏಕೆಂದರೆ ಇಲ್ಲಿಂದ ಅಲ್ಲಿವರೆಗೂ ಹೋಗ್ಬೇಕಲ್ವ, ಅದಕ್ಕೋಸ್ಕರ ಹೇಗೋ ನನ್ನ ಪುಣ್ಯಕ್ಕೆ ನನಗೆ ಸೀಟ್ ಸಿಕ್ತು, ಖುಷಿನೂ ಕೂಡ ಆಯಿತು. ಹಾಗೆ ವಿಡಿಯೋನೂ ಕೂಡ ಮಾಡಿಕೊಂಡೆ. ಮತ್ತು ನೋಡಿ, ಇಳ್ದಿದ ತಕ್ಷಣ ಎಷ್ಟು ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಮೆಟ್ರೋ ಸ್ಟೇಷನಲ್ಲಿ ಇಷ್ಟು ಜನ ಇರ್ತಾರೆ ಅಂತ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕೆ ಅಂತಂದರೆ ನನಗೆ ಅಷ್ಟಾಗಿ ಗೊತ್ತಿರಲಿಲ್ಲ ಇಷ್ಟು ಜನ ಮೆಟ್ರೋದಲ್ಲಿ ಟ್ರಾವೆಲ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೀವೆಲ್ಲರೂ ಕೂಡ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. Take care, bye all.